ಶಿವನೊಲಿದನೀಗ, ಶಿವನೊಲಿದನೀಗ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಧ್ಯಾನ ಮಾಡಿ ಆರೋಗ್ಯ, ಐಶ್ವರ್ಯ, ಶತಾಯುಷ್ಯವನ್ನು ಪಡೆಯಿರಿ. ಧ್ಯಾನ ಮಾಡಿ ಆರೋಗ್ಯ, ಐಶ್ವರ್ಯ, ಶತಾಯುಷ್ಯವನ್ನು ಪಡೆಯಿರಿ. ಸ್ವಾಮೀಜಿ, ಧ್ಯಾನ ಮಾಡಿದರೆ ಆರೋಗ್ಯ ಬರ್ತದ, ಧ್ಯಾನ ಮಾಡಿದರೆ ಐಶ್ವರ್ಯ ಬರ್ತದ, ಧ್ಯಾನ ಮಾಡಿದರೆ ಶತಾಯುಷ್ಯ ಬರ್ತದ ಅಂತ ನೀವು ಕೇಳ್ಬೋದು. ಖಂಡಿತ ಬರುತ್ತೆ. ಈಗ ನೋಡಿ, ನಮಗೆಲ್ಲ ಸಿಕ್ಕಿದ್ದಾವೆ. ಒಳ್ಳೆಯ ಆರೋಗ್ಯ ಇದೆ, ಶತಾಯುಷ್ಯನೂ ಇದೆ, ನಮಗೆ ಬೇಕಾದಷ್ಟು ಐಶ್ವರ್ಯವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ನೀವು ಪಡ್ಕೊಳ್ಳಿ. ಧ್ಯಾನ ಮಾಡಿದರೆ ಹೆಂಗೆ ಆರೋಗ್ಯ, ಧ್ಯಾನ ಮಾಡಿದರೆ ಹೆಂಗೆ ಐಶ್ವರ್ಯ, ಧ್ಯಾನ ಮಾಡಿದರೆ ಹೆಂಗೆ ಶತಾಯುಷ್ಯ ಬರ್ತದೆ ಸ್ವಾಮೀಜಿಯವರೇ? ತಿಳಿಸ್ಕೊಡ್ತೀನಿ. ಮೊದಲು ಧ್ಯಾನ ಮಾಡಿಬಿಡೋಣ. ಈಗ ಮೊದಲು ಧ್ಯಾನ ಮಾಡೋಣ. ಈಗ ನೋಡಿ, ಇವಕ್ಕೆ ಚಿನ್ ಮುದ್ರೆ ಅಂತಾರೆ. ಈ ರೀತಿಯಾಗಿ ಹೆಬ್ಬೆರಳು ತೋರು ಬೆರಳನ್ನು ಮಡಚ, ಎರಡೂ ಕೈಗಳನ್ನು ಮಡಚ್ಕೊಂಡು ಕೂತ್ಕೊಳ್ಳಿ. ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಳ್ಳಿ. ಒಂದು ಜಮ್ಕನ ಹಾಸ್ಕೊಂಡು ನೆಲದ ಮೇಲೆ ಆದರೂ ಕೂತ್ಕೊಳ್ಳಿ. ನೆಲದ ಮೇಲೆ ಕೂಡಕ್ಕೆ ಬರ್ದಿರೋರು ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಸೋಫಾ ಮೇಲೆ ಕೂತ್ಕೊಳ್ಳಿ, ಮಂಚದ ಮೇಲೆ ಕೂತ್ಕೊಳ್ಳಿ, ಎಲ್ಲಿ ಬೇಕಾದ್ರೂ ಕೂತ್ಕೊಳ್ಳಿ. ಚಕ್ಲ ಬಕ್ಲು ಹಾಕಕ್ಕೆ ಬರದೆ ಹೋದರೆ ಕಾಲಲ್ಲೇ ಬಿಟ್ಕೊಂಡೆ ಕೂತ್ಕೊಳ್ಳಿ. ಹಾಕಕ್ಕೆ ಬಂದವರೇ ಚಕ್ಲ ಬಕ್ಲು ಹಾಕೊಳ್ಳಿ. ಚಕ್ಲ ಬಕ್ಲು ಹಾಕೊಂಡು ಕೂತ್ಕೊಂಡ ಮೇಲೆ ಎರಡೂ ಮಂಡಿಗಳ ಮೇಲೆ ಎರಡೂ ಕೈಗಳನ್ನು ಇಟ್ಕೊಳ್ಳಿ. ಹೆಬ್ಬೆರಳು ತೋರು ಬೆರಳನ್ನು ಸ್ಪರ್ಶ ಮಾಡಿ. ಕಣ್ಣುಗಳನ್ನು ಈ ರೀತಿಯಾಗಿ ಮುಚ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಕೊಂಡ ಮೇಲೆ ಮನಸ್ಸಿರ್ತದಲ್ಲ, ಅದನ್ನು ತಗೊಂಬಂದು ನಾನು ವಿಭೂತಿ ಬಟ್ಟಿದ್ದೀನಲ್ಲ, ಇದನ್ನು ಭ್ರೂಮಧ್ಯ ಅಂತಾರೆ, ಇಲ್ಲಿಡಿ. ಆಮೇಲೆ ನಾನು ಉಸಿರಾಟ ಮಾಡಬೇಕು ಅಂತ ಹೇಳ್ತೀನಿ. ಉಸಿರು ಇಲ್ಲಿ ಒಳಗೋಗ್ತದೆ, ಹೊರಗೆ ಬರ್ತದೆ. ಮನಸ್ಸನ್ನು ಇಲ್ಲಿಡಿ, ಮನಸ್ಸನ್ನು ಇಲ್ಲಿಡಿ, ಇಲ್ಲಿಡಿ. ಹೀಗೆ ಈಗ ಹನ್ನೆರಡು ಉಸಿರಾಟ. ನಿಧಾನವಾಗಿ ಉಸಿರು ಒಳಗೆ ತಗೊಳ್ಳೋದು, ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡೋದು. ನಾವು ನಮ್ಮ ಎರಡೂ ಮೂಗಿನ ದ್ವಾರದಿಂದ ಒಳಗೆ ತಗೋತೀವಿ, ಎರಡೂ ಮೂಗಿನ ದ್ವಾರದಿಂದ ಹೊರಗೆ ಬರ್ತೀವಿ. ಒಳಗೆ ತಗೊಂಡು ಹೊರಗೆ ಬಿಟ್ಟರೆ ಒಂದು ಉಸಿರಾಟ. ಇಂತಹ ಹನ್ನೆರಡು ಉಸಿರಾಟಗಳನ್ನು ಮಾಡಬೇಕು. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಹನ್ನೆರಡು ಉಸಿರಾಟಗಳನ್ನು ಅಭ್ಯಾಸ ನನ್ನ ಜೊತೆ ನೀವು ಮಾಡಿರಿ ಅಂತ ಅನ್ಕೊಂಡಿರ್ತೇನೆ. ಈ ರೀತಿ ಹನ್ನೆರಡು ಉಸಿರಾಟವನ್ನು ಮಾಡಿದಾಗ ಒಳಗೆ ಉಸಿರು ತಗೋತೇವೆ, ಹೊರಗೆ ಉಸಿರು ಬಿಡ್ತೇವೆ. ನಿರಂತರವಾಗಿ ಹನ್ನೆರಡು ಉಸಿರಾಟಗಳನ್ನು ಮಾಡಿದ್ವಿ. ನೀವೆಲ್ಲ ಮಾಡಿದ್ರಾ? ಸರಿ, ಮಾಡಿದ ಮೇಲೆ ಈ ಉಸಿರಾಟದಿಂದ ಏನಾಗ್ತತ? ಏನೆಲ್ಲ ಆಗ್ತತ? ಶರೀರದಲ್ಲಿ ಹೊಸ ಉತ್ಸಾಹ ಉಂಟಾಗ್ತದ. ಹೌದಾ ಸ್ವಾಮೀಜಿ? ಹೌದು. ಈಗೇನು ಹನ್ನೆರಡು ಉಸಿರಾಟ ಮಾಡಿದ್ರಲ್ಲ, ಮತ್ತೆ ಹನ್ನೆರಡು ಮಾಡಿರಿ, ಮತ್ತೆ ಹನ್ನೆರಡು ಮಾಡಿರಿ, ಮತ್ತೆ ಹನ್ನೆರಡು ಮಾಡಿರಿ, ಮತ್ತೆ ಇಪ್ಪತ್ನಾಲ್ಕು ಮಾಡಿರಿ, ಮತ್ತು ನಲವತ್ತೆಂಟು ಮಾಡಿರಿ. ಹೀಗೆ ನಿರಂತರವಾಗಿ ಈ ಧ್ಯಾನವನ್ನು ಮಾಡ್ತಾನೇ ಇರಬೇಕು, ನಿರಂತರವಾಗಿ ಮಾಡಬೇಕು. ನಿರಂತರವಾಗಿ ಮಾಡ್ತಾ ಹೋದಾಗ ಧ್ಯಾನ ಮಾಡುವುದು ಹೇಗೆ ಅನ್ನೋದು ಮೊದಲು ಗೊತ್ತಾಗ್ತದೆ. ಧ್ಯಾನ ಅಂದ್ರೆ ಏನು ಅಂತ ಮೊದಲು ಗೊತ್ತಾಗ್ತದೆ. ಎರಡನೇದು ಧ್ಯಾನ ಮಾಡುವುದು ಹೇಗೆ ಅನ್ನೋದು ಗೊತ್ತಾಗ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಉಸಿರಾಟ ಮಾಡುವುದರಿಂದ ಅದರ ಪರಿಣಾಮ ನಮ್ಮ ದೇಹದ ತುಂಬೆಲ್ಲ ಆಗ್ತದೆ, ಆರೋಗ್ಯ ಬರ್ತದೆ. ಆರೋಗ್ಯ ಬಂದ ಮೇಲೆ ಉತ್ಸಾಹ ಬರ್ತದೆ, ಉತ್ಸಾಹ ಬಂದ ಮೇಲೆ ಶಕ್ತಿ ಬರ್ತದೆ, ಚೈತನ್ಯ ಬರ್ತದೆ. ಉತ್ಸಾಹ, ಶಕ್ತಿ, ಚೈತನ್ಯ ಬಂದ ಮೇಲೆ ನಾನು ಕಾಯಕ ಮಾಡಬೇಕು ಅನ್ನೋ ಮನಸ್ಸು ಬರ್ತದೆ.
ಯಾವ ಕಾಯಕ ಆ ಕಾಯಕ ಈ ಕಾಯಕ ಅಂದಂಗೇನಿಲ್ಲವೇ ಇಲ್ಲ. ನಮ್ಮ ಯೋಗ್ಯತೆಗೆ ಅನುಗುಣವಾದ ಕಾಯಕವನ್ನು ನಾವು ಕೂಡಲೇ ಮಾಡಲಿಕ್ಕೆ ಆರಂಭ ಮಾಡ್ತೇವೆ. ಈಗಾಗಲೇ ಕಾಯಕ ಮಾಡ್ತಾ ಇದ್ದರೆ ಅದರೊಳಗೆ ಇನ್ನೂ ಹೆಚ್ಚು ಉತ್ಸಾಹದಿಂದ ಮುಂದುವರಿತೇವೆ. ನಮ್ದು ಯಾವ್ಯಾವುದು ಪ್ರೊಫೆಷನ್ ಇರ್ತದ ಆಯಾ ಪ್ರೊಫೆಷನ್ನಲ್ಲಿ ಇನ್ನೂ ಅತಿಶಯವಾದ ರೀತಿಯೊಳಗೆ ನಮ್ಮ ಕಾಯಕ ಅಧಿಕ ಆಗ್ತದೆ. ಇಂಥ ಯೋಗ ಕಲ್ತಂಥವರು, ಈ ಧ್ಯಾನ ಪದ್ಧತಿಯನ್ನು ನಮ್ಮಿಂದ ಕಲ್ತಂಥವರು, ಈಗ ಒಬ್ಬರು ಡಾಕ್ಟ್ರು, ಅವರಿಬ್ಬರು ಗಂಡ ಹೆಂಡತಿ I specialist ಅವರು. ಅವ್ರಿಗೆ ತಲೆನೋವು ಬರ್ತಾಯಿತ್ತು ಒಬ್ಬರು ಗಂಡನಿಗೆ, ಹೆಂಡತಿಗೆ ಬಹಳ ಅಸ್ತಮ ಇತ್ತು ಮತ್ತು ಅವರು ಬಹಳ ಆಲಸ್ಯತನ ಇತ್ತು, ಸಿಟ್ಟು ಬಹಳ ಬರ್ತಾಯಿತ್ತು, ಕೋಪ ಬಹಳ ಬರ್ತಾಯಿತ್ತು. ಅವರು I specialist, ದಿನ I operation ಮಾಡಬೇಕು. ಎರಡು ಮೂರು ಆಪರೇಷನ್ ಮಾಡುವಷ್ಟೊತ್ತಿಗೆ ಸುಸ್ತಾಗಿ ಬಿಡೋದು, ಸಾಕಾಗ್ಬಿಡೋದು ಮತ್ತು ಕೋಪ ಬರೋದು. ಮತ್ತು ಅವರಿಗೆ ಇಲ್ಲೆಲ್ಲ ಕಣ್ಣು ಕಪ್ಪಾಗ್ಬಿಟ್ಟಿತ್ತು ಮತ್ತು ಅವ್ರಿಗೆ ಮೈಗ್ರೇನ್ ತಲೆನೋವಿತ್ತು. ಅವರು ಆ ಮೈಗ್ರೇನ್ ತಲೆನೋವು ವಾಸಿ ಮಾಡ್ಕೊಳ್ಳೋಕೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಕಷ್ಟಪಟ್ಟಿದ್ದಾರೆ. ಎಲ್ಲೆಲ್ಲ ಹೋಗಿ ಏನೆಲ್ಲ ಚಿಕಿತ್ಸೆ ತಗೊಂಡಾರೆ, ಎಷ್ಟೆಲ್ಲ ಚಿಕಿತ್ಸೆ ತಗೊಂಡ್ರೂ ಅವ್ರಿಗೆ ಗುಣ ಆಗಿರಲಿಲ್ಲ. ನಮ್ಮಲ್ಲಿ ಬಂದರು ಅವರು, ನಾವು ಎಲ್ಲ ಕಲಿಸಿದ್ವು, ಏನೇನು ಯೋಗ ವಿದ್ಯೆ, ಏನೇನು ಎಲ್ಲ ಏನೇನು ನಾಲೆಡ್ಜ್ ಕೊಡಬೇಕು, ಇ ಕೆ ಎಮ್ ಯೋಗ ಮತ್ತು ಹತ್ತು ಪದ್ಧತಿಯೊಳಗೆ ಏನು ಅವರು ತಿಳಿಸ್ಕೊಡ್ಬೇಕು ಅಂಥದ್ದೆಲ್ಲವನ್ನು ತಿಳಿಸ್ಕೊಟ್ವು. ಅವರಿಗೆ ಒಂದೇ ವಾರದೊಳಗೆ ಮೈಗ್ರೇನ್ ತಲೆನೋವು ಹೊರಟೋಯ್ತು. ಇಪ್ಪತ್ತೈದು ವರ್ಷದಿಂದ ಇತ್ತು, ಕಣ್ಣಿನ ಕೆಳಗೆ ಕಪ್ಪಾಗಿತ್ತು. ಆ ಕಪ್ಪಾಗಿರೋದೆಲ್ಲ ಗ್ರ್ಯಾಜುವಲಿ ದಿನೇ ದಿನೇ ಕಡಿಮೆ ಆಕ್ಕೊಂತ ಬಂತು. ಅವ್ರು ನಮ್ಮಲ್ಲಿ ನಿರಂತರವಾಗಿ ಆರು ತಿಂಗಳು ಯೋಗಕ್ಕೆ ಬಂದರು ಅವರು. ಆ ಪರಿಣಾಮ ಸಿಕ್ಕಿದ್ರಿಂದ ಒಂದೇ ವಾರದೊಳಗೆ ಅವರು ಮೈಗ್ರೇನ್ ತಲೆನೋವು ಹೊರಟೋದ್ಮೇಲೆ ಅವರಿಗೆ ಗುರುಗಳು ಏನೋ ಕಲಿಸೋದು ಏನೋ ಮಹತ್ವ ಐತೆ ಅಂತ ಅವ್ರಿಗೆ ಗೊತ್ತಾಯಿತು. ಗೊತ್ತಾದ ಮೇಲೆ ಕಂಟಿನ್ಯೂಸ್ ಸಿಕ್ಸ್ ಮಂತ್ಸ್ ನಮ್ಮಲ್ಲಿ ಅವ್ರು ಯೋಗಕ್ಕೆ ಬಂದುಬಿಟ್ರು. ಆಮೇಲೆ ಮತ್ತೆ ಅವ್ರದ್ದು I camp ಅವು ಇವು ಇರೋವು, ಮತ್ತೆ ಒಂದು ಒಂದು ತಿಂಗಳು ಎರಡು ತಿಂಗಳು ಬರಲ್ಲ, ಮತ್ತು ಕಂಟಿನ್ಯೂಸ್ ಆರು ತಿಂಗಳು ಬಂದರು. ಹೀಗೆ ಅವರು ತಮ್ಗೆ ಯಾವಾಗ ಯಾವಾಗ ಬೇಕು ಅನ್ಸುತ್ತೆ ಅವಾಗೆಲ್ಲ ಯೋ ನಮ್ಮಲ್ಲಿ ಯೋಗಕ್ಕೆ ಸೇರಿಕೊಳ್ಳ್ರು. ಆಮೇಲೆ ಅವ್ರು ಹೇಳೋಕ್ಕೆ ಶುರು ಮಾಡಿದರು, ಸ್ವಾಮೀಜಿಯವರೇ, ನಮಗೆ ಮೊದಲು ಎರಡು ಮೂರು ಆಪ್ರೇಷನ್ ಏನೇ ಸಿಟ್ಟು ಬರೋದು, ಸಾಕಾಗ್ಬಿಡೋದು. ಈಗ ಒಂದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಆಪ್ರೇಷನ್ ಮಾಡ್ತೇನೆ ನಾನು, ಮತ್ತು ಉತ್ಸಾಹದಿಂದ ಇರ್ತೇನೆ, ಮತ್ತು ಈಗ ಯಾರ ಮೇಲೂ ಸಿಟ್ಟು ಮಾಡಲ್ಲ. ನಮ್ಮ ಸಿಬ್ಬಂದಿ ಅರವತ್ತೈದು ಜನರದಾರ, ಎಲ್ಲರೂ ಖುಷಿಯಾಗ್ಬಿಟ್ಟಿದ್ದಾರೆ. ನಮ್ಮ ಸಾಹೇಬರು ಯಾರ ಮೇಲೂ ಬೈಯೋದಿಲ್ಲ, ನಮ್ಮ ಡಾಕ್ಟ್ರುಗಳು ಯಾರ ಮೇಲೂ ಸಿಟ್ಟು ಮಾಡಲ್ಲ, ಯಾರನ್ನೂ ಬೈಯಲ್ಲ ಅಂಥೇಳಿ ಅವ್ರಿಗೆಲ್ಲ ಖುಷಿಯಾಗೈತಿ. ಎಲ್ಲರನ್ನ ನಗನಗ್ತಾ ಮಾತಾಡಿಸ್ತಾರ ಅಂತೇಳಿ. ಅಷ್ಟೇ ಅಲ್ಲ, ನಮ್ಮ ಕ್ಲಿನಿಕ್ಕಿಗೆ ಹೆಚ್ಚು ಪೇಷಂಟ್ಸ್ ಬರ್ತಾರ, ನಮ್ಗೆ ಆದಾಯ ಹೆಚ್ಚಾಗೈತಿ. ಯಾಕೆ ಆ ದಿನಕ್ಕೆ ಹದಿನೈದು ಹದಿನಾರು ಆಪ್ರೇಷನ್ ನಮ್ಮ ಡಾಕ್ಟ್ರು ಮಾಡ್ತಾರೆ, ಮತ್ತು ಅವ್ರು ಇನ್ನೂ ಬೇರೆ ಬೇರೆ ಡಾಕ್ಟ್ರುಗಳಿದ್ದಾರೆ, ಎಲ್ಲರೂ ಈಗ ಹುರುಪು ಉತ್ಸಾಹ ಹೆಚ್ಚಾಗಿಬಿಟ್ಟೈತಿ, ಎಲ್ಲರನ್ನ ನಗನಗ್ತಾ ಮಾತಾಡಿಸ್ತಾರ. ನೋಡಿದ್ರ?
ಧ್ಯಾನ ಯೋಗದ ಪರಿಣಾಮ ಹೇಗೆ ಪರಿಣಾಮವನ್ನು ಬೀರ್ತದಂತ. ಹಾಗೆ ವ್ಯಾಪಾರಸ್ಥರಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಬೇರೆ ಬೇರೆ ಕಾಯಕ ಮಾಡ್ತಕ್ಕಂಥವ್ರಿರ್ಬೋದು, ನೀವು ಯಾವುದೇ ಉದ್ಯೋಗವನ್ನು ಮಾಡುವವರಿರ್ರಿ, ವ್ಯಾಪಾರ, ಉದ್ದಿಮೆ, ಕಂಪ್ಯೂಟರ್ ಸೈನ್ಸು, ಸರ್ಕಾರಿ ಉದ್ಯೋಗದಿಂದ ಹಿಡಿದು ಯಾವುದೇ ವೃತ್ತಿಯನ್ನು ಮಾಡ್ತಕ್ಕಂಥವರು ಕೂಡ ನೀವು ನಮ್ಮಲ್ಲಿ ಯೋಗ ಧ್ಯಾನವನ್ನು ಕಲಿತು ಸಂಪೂರ್ಣವಾದ ಆರೋಗ್ಯವನ್ನು, ಉತ್ಸಾಹವನ್ನು, ಶಕ್ತಿ ಚೈತನ್ಯವನ್ನು ಪಡೆದುಕೊಳ್ಳಬಹುದು. ಆದ ಕಾರಣ ನಮ್ಮಲ್ಲಿ ನೀವು ವಿ ಕೆ ಎಂ ಯೋಗ ಮತ್ತು ಹತ್ತು ಪದ್ಧತಿಯನ್ನು ಬಂದು ಕಲ್ತ್ಕೊಳ್ಳಿ. ನೀವೆಲ್ಲ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಶತಾಯುಷ್ಯವನ್ನು ಪಡೆಯಿರಿ, ಶ್ರೀಮಂತರಾಗಿರಿ. ಶ್ರೀಮಂತರಾಗಿರಿ ಅನ್ನೋದಕ್ಕೆ ಇಷ್ಟೆಲ್ಲ ಹೇಳ್ಬೇಕಾಯ್ತು. ಸ್ವಾಮೀಜಿಯವರೇ, ನಾವು ಹೇಗೆ ಶ್ರೀಮಂತರಾಗ್ತೀವಿ ಅಂತಂದರೆ, ಯಾವಾಗ ನಮಗೆ ಆರೋಗ್ಯ ಬರ್ತದ ಆಗ ನಮ್ಮಲ್ಲಿ ಉತ್ಸಾಹ ಶಕ್ತಿ ಹೆಚ್ಚಾಗ್ತದೆ, ಆಗ ನಮಗೆ ಕಾಯಕದೊಳಗೆ ಶ್ರದ್ಧೆ ಹೆಚ್ಚಾಗ್ತದೆ, ಚಂದ ಕಾಯಕ ಮಾಡ್ತೀವಿ, ಕಾಯಕದಿಂದ ಹೆಚ್ಚು ಹಣ ಸಂಪಾದನೆ ಆಗುತ್ತೆ. ಗೊತ್ತಾಯ್ತ್ರಲ್ಲ? ಮತ್ತು ಹಣ ಸಂಪಾದನೆ ಆದಮೇಲೆ ಸಂತೋಷ ಇರ್ತದೆ, ಹೌದಲ್ಲ? ಆದ್ದರಿಂದ ಧ್ಯಾನ ಮಾಡಿ ಆರೋಗ್ಯ, ಐಶ್ವರ್ಯ, ಶತಾಯುಷ್ಯವನ್ನು ಪಡೆಯಿರಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.